Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಮತ ಎಣಿಕೆ ಮುಗ್ದೈತಿ, ಇನ್ನೂ ಒಂದು ಸ್ವಲ್ಪ ಬರಬೇಕಾಗೈತಿ. ಒಂದು ರಾಮ ಮಂದಿರ ಮತ್ತು ದೇಶ ಉಳ್ಸಕ್ಕಾಗಿ ನರೇಂದ್ರ ಮೋದಿಜಿ 400 ಪಾರ್ ಅಂತ, 400 ಪಾರ್ ಅಂತಿದ್ರು ಅವ್ರು. 400ಕ್ಕಿಂತ ಹೆಚ್ಚು ಸೀಟ್ ಬರ್ತಾವಂತ ಮೊದಲಿನಿಂದ ಭಾಷಣ ಮಾಡ್ಕೋತ ಹೋದ್ರು. ಆಮೇಲೆ ಸರ್ವೇದಾಗ ಎಲ್ಲ ಮಾಧ್ಯಮದವರ ಆಜು ಬಾಜುಕನ ಬರ್ತಾರು, ನರೇಂದ್ರ ಮೋದಿಯವರ ತಮ್ಮ BJP ಪಕ್ಷದಿಂದನ ಮೆಜಾರಿಟಿ ಆಗ್ತೈತಿ, NDAದ ಅವಶ್ಯಕತೆ ಬೀಳುವುದಿಲ್ಲ ಅಂತೂ ಹೇಳ್ಕೋತ ಹೋದ್ರು. ಆದ್ರೆ ಇವತ್ತು ರಿಸಲ್ಟ್ ಬಂದಾಗ ಎಲ್ಲ ಅಲ್ಲೋಲ ಕಲ್ಲೋಲ ಆಗಿ ಹೋಗೈತೆ. ಯಾಕಂದ್ರೆ ಒಂದು ಕಡೆ NDAದವ್ರ ತಿನ್ಕಿಯಾಡತ್ತಾರ, ಅವ್ರಿಗೂ ಸಂಪೂರ್ಣ ಬಹುಮತ ಸಿಗುವಾತ, ಅಂದ್ರೆ ಯಾವುದೇ ಒಂದು ಪಕ್ಷದವ್ರಿಗೆ ಸಿಗುವಾತ. NDAಗೆ ಸಪೋರ್ಟ್ ಮಾಡಿದವ್ರು ಹೊಳ್ಳ್ಯಾಡ್ರಿ ಅಂದ್ರೆ ಇಂಡಿಯಾ ಒಂದು ಗಠಬಂಧನಕ್ಕೆ ಪ್ರಧಾನಮಂತ್ರಿ ಆಗುವಂಥ ಅವಕಾಶ ಐತೆ. ಒಟ್ಟಾರೆ ಈ ದೇಶದೊಳಗೆ ಗೊಂದಲ ಐತೆ. ಯಾಕಂದ್ರೆ ರಾಮ ಮಂದಿರ ಕಟ್ಟಿದಂಥ ಅಯೋಧ್ಯೆ MP ಒಳಗನ BJP seat ಬಿದ್ದ ಸಮಾಜವಾದಿ ಪಾರ್ಟಿ MP ಆಗ್ತಾನೆ. ದುರ್ದೈವ ನೋಡಿದ್ರೆ ಈ ಕಡೆ ರಾಮ ಮಂದಿರ ಕಟ್ಟಿದಕ್ಕೆ ನಾವು BJPಗೆ ವೋಟ್ ಹಾಕಿದೀವಂತ ಅನೇಕ ಮತದಾರರು ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡ್ತಾರೆ. ಇರಲಿ, ಅದು ರಾಮ ಮಂದಿರ ಕಟ್ಟಿದಕ್ಕಾಗಲಿ, ದೇಶ ಉಳಿದಕ್ಕಾಗಲಿ, ನರೇಂದ್ರ ಮೋದಿ ಅವ್ರ ಅದಕ್ಕೇನು ತಕರಾರಿಲ್ಲ. ಕರ್ನಾಟಕ ರಾಜ್ಯದೊಳಗನು BJP ಅವ್ರು ನಾವು 22, 24 ಬರ್ತಿದ್ವು ಅಂತಾರು, ಕಾಂಗ್ರೆಸ್ನವ್ರು 14 ಅಂತಿದ್ರು. ಆದ್ರೆ ಇವತ್ತು ಒಟ್ಟಾರೆ 28 ಸೀಟ್ ಪೈಕಿ ಕರ್ನಾಟಕದೊಳಗೆ BJP 17 seat ಗೆದ್ದೈತಿ, 9 ಕಾಂಗ್ರೆಸ್ ಗೆದ್ದೈತಿ, 2 JDS ಗೆದ್ದೈತಿ. ಆದ್ರೆ ಹೋದ ಸಲ ಆರಿಸಿ ಹೋದಂಥ DK Suresh ಅವರು ಈ ಸಲ ಸೋತ್ತಾರೆ. BJP ಒಳಗೆ ಕೆಲವೊಂದು ಹಳಿ ಮುಖಗಳ, ಒಂದು ಹೊಸ ಮುಖಗಳು ಕೆಲವು ಮಂದಿ ಅದಾರು. ಇವತ್ತು ಕುಮಾರಸ್ವಾಮಿ ಅವರು ಆರಿಸಿ ಬಂದಾರ. ಒಟ್ಟಾರೆ ಈ ನಮ್ಮ ರಾಜ್ಯದ ಸಂಸದರಿಗೆ ನೀವು ಏನಾರೇ ಮಾಡ್ರಿ, ಕೇಂದ್ರದಿಂದ ಫಂಡ ರಾಜ್ಯಕ್ಕೆ ತೊಗೊಂಬರ್ರಿ. ರಾಜ್ಯಕ್ಕೆ ಸಿಗಬೇಕಾದ GST ಪಾಲ, ಟ್ಯಾಕ್ಸ್ಗಳು ಏನೇನು ಪಾಲು ಬರಬೇಕಲ್ಲ, ಅವನ್ನ ಸರಿಯಾಗಿ ರಾಜ್ಯ ಸರ್ಕಾರಕ್ಕೆ ತಂದು ಮುಟ್ಟಿಸ್ರಿ. ಅಂದ್ರೆ ಜನಸಾಮಾನ್ಯರಿಗೆ ಮುಟ್ಟಿಸ್ದಂಗೆ ನಿಮ್ಮ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡ್ರಿ. ಇನ್ನು ಮುಗಿದು ಹೋತ್ ಇಲೆಕ್ಷನ್, ನಾ ಆ ಪಕ್ಷ ಈ ಪಕ್ಷ ಅನ್ಬ್ಯಾಡ್ರಿ. ಆ ಕ್ಷೇತ್ರದ ಸಂಸದರಾಗಿ ಕೆಲಸ ಮಾಡಿ ಹೆಸರು ಗಳಿಸ್ಕೋಬೇಕಂತ Garddi Gammath ಆಗ್ರಹ ಮಾಡ್ತೈತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.